ನೀನ್ ಯಾವ ರೀತಿಯಲ್ಲಿ ನಡ್ಕೊಳ್ತೀಯಾ, ನೀನ್ ಯಾವ ರೀತಿಯಲ್ಲಿ ಆ ನಂಬಿಕೆನ ಇಟ್ಕೊಳ್ತೀಯಾ? ಅದನ್ನೇ ಎರಡನೇ ಸತಿ ನಮ್ಮ ಅಣ್ಣ ಹೇಳಿದ್ರು, ಯೇಸು ಕ್ರಿಸ್ತನ್ ಬೇಕಾ, ಇಲ್ಲಿ ಇರೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನಾನು ಹೇಳ್ದೋ ರೀತಿಯಲ್ಲಿ ಕೇಳೋದಾದ್ರೆ ಮಾತ್ರ ನಾನು ನಿನ್ಗೆ ಏನ್ ಮಾಡ್ತೀನೋ ಅದ್ ನಾನು ಮಾಡ್ತೀನಿ. ಇದು ನನ್ಗೆ ಅಗ್ನಿ ಪರೀಕ್ಷೆ. ಅವ್ರು ಹೇಳ್ದಂಗೆ ನಾನು ಕೇಳ್ಕೊಂಡಿದ್ರೆ ಮಾತ್ರ ಏನಾದ್ರೂ ಇಷ್ಟ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಇಲ್ಲ ಅಂದ್ರೆ ನಿನ್ ಇಷ್ಟ ಆದ್ರೆ ನಿನ್ ದಾರಿ ನೀನ್ ನೋಡ್ಕೋ. ಒಂದೇ ಹೇಳಿದೆ, ಏಸಪ್ಪ ನೀನಿದ್ರೆ ನಾನೆಲ್ಲವನ್ನ ಜಯಿಸ್ತೀನಿ ಅಂತ. ನನ್ನ ತಂದೆನ ಕಳ್ಕೊಂಡು 1.5 ತಿಂಗಳಿಗೆ ಮನೆ ಬಿಟ್ಟು ನಾನು ಆಚೆ ಬಂದೆ 2000ದಲ್ಲಿ. ಒಂದೇ ಒಂದು ಜಾಕಿಂಗ್ ಡ್ರೆಸ್ ಹಾಕೊಂಡು ಮನೆಯಿಂದ ಆಚೆ ಬಂದೆ. ಒಂದು ವಿದ್ಯಾಭ್ಯಾಸ ಇಲ್ಲ, ಒಂದು ಜ್ಞಾನ ಇಲ್ಲ, ಒಂದು ಬುದ್ಧಿ ಇಲ್ಲ. ನಾನೇನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ, ಯಾವ ತರ ಇರ್ಬೇಕು ಅಂತ ಗೊತ್ತಿಲ್ಲ, ಯಾರನ್ನ ನಂಬಬೇಕು ಅಂತ ಗೊತ್ತಿಲ್ಲ, ಯಾರನ್ನ ನಂಬಿ ಮುಂದೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿಲ್ಲ. ನಾನ್ ದೇವ್ರ ಹತ್ರ ಕಣ್ಣೀರಾಕ್ತೆ, ನಾನು ಏನ್ ಮಾಡ್ಬೇಕು? ನಿನ್ನನ್ನು ನಂಬ್ತೀಯ? ಫಸ್ಟ್ ಕೇಳಿದ್ದು, ನಿನ್ನ ನಂಬ್ತೀಯ? ನಾನು ಹೇಳೋ ರೀತಿ ನೀನ್ ಕೇಳ್ತೀಯ? ಒಂಟಿಯಾಗಿ ಜೀವಿಸ್ತೀಯ? ಕಷ್ಟ ಬಂದ್ರೆ ಸಹಿಸ್ತೀಯ? ಏಸಪ್ಪ ನೀನಿದ್ರೆ ನಾನು ಸಹಿಸ್ತೀನಪ್ಪ, ನಾನ್ ಜಯಿಸ್ತೀನಪ್ಪ, ನೀನ್ ನನ್ ಜೊತೆಲಿರು. ಅದೇ ನಾನು ಒಪ್ಪಿಸ್ಕೊಟ್ಟಿದ್ದು, ಅದೇ ನಾನು ಒಪ್ಪಿಸ್ಕೊಟ್ಟಿದ್ದು. ನಂಬಿಕೆ ಇದ್ರೇನೆ ಪ್ರೀತಿ ಅಧಿಕವಾಗಿ ತುಂಬಲ್ಪಡುತ್ತೆ. ನಂಬಿಕೆ ಇಲ್ಲ ಅಂತಂದ್ರೆ ಪ್ರೀತಿ ಯಾವುದೇ ರೀತಿಯಲ್ಲಿ ಅದು ಗಣಗಣಗಾಡಿಸುವಂತ ಗಂಟೆ ರೀತಿಯಲ್ಲಿ ಇರುತ್ತೆ ಹೊರತು ಪ್ರಯೋಜನಕ್ಕೆ ಬರಲ್ಲ, ಉಪಯೋಗ ಆಗಲ್ಲ. ಕಷ್ಟ ಕಾಲದಲ್ಲಿ ಅದು ಕೈ ಹಿಡಿಯಲ್ಲ. ವ್ಯರ್ಥವಾದ ಪ್ರೀತಿಗೆ ನನ್ನ ಕರ್ತನು ಯಾವುದೇ ರೀತಿಯಲ್ಲಿ ಉತ್ತರ ಕೊಡುವಂತ ದೇವರು ಅಲ್ಲ. ನನ್ನ ಹಿಂದೆ ಮೇರಿಕುಟ್ಟಿ ಮಮ್ಮಿ ಮೊಣಕಾಲಾಕಿ ಎಷ್ಟೋ ಉಪವಾಸ ಇತ್ತು ಪ್ರಾರ್ಥನೆ ಮಾಡಿದ್ದಾರೆ. ಅವ್ರ ಪ್ರಾರ್ಥನೆನೇ ಇವತ್ತು ನಮ್ಮನ್ನ ಬದುಕಿಸ್ತಾ ಇದೆ, ಬದುಕಿಸ್ತಾ ಇದೆ. ಅವ್ರ ಪ್ರಾರ್ಥನೆ ಎಲ್ಲಾ ಕಡೆ ಹೇಳ್ಕೊಳ್ತಾರೆ, ಪ್ರೇಯರ್ ಮಾಡಿಸ್ತಾರೆ, ಪ್ರತಿಯೊಬ್ಬರ ಕೈ ಪ್ರೇಯರ್ ಮಾಡಿಸ್ತಾರೆ. ನಿನ್ ಹಿಂದ್ಗಡೆ ಒಂದು ಪ್ರಾರ್ಥನೆ ತಂಡ ಇದೆ, ಅದಕ್ಕೆ ನೀನು ಬದುಕ್ತಾ ಇದೀಯಾ, ನೀನ್ ನಡೀತಾ ಇದೀಯಾ, ನೀನ್ ಜೀವಿಸ್ತಾ ಇದೀಯಾ. ಆ ಒಂದು ಪ್ರಾರ್ಥನೆ ತಂಡ ಇಲ್ಲ ಅಂತಂದ್ರೆ ನೀನು ಒಂಟಿಯಾಗಿ ನೀನೇನು ಸಾಧನೆ ಮಾಡೋದಕ್ಕಾಗಲ್ಲ. ನೀನು ಒಂಟಿಯಾಗಿ ನೀನು ದೇವನಾಮನ ಮಹಿಮೆ ಪಡಿಸೋದಕ್ಕೆ ಆಗಲ್ಲ. ದೇವರ ಒಂದು ಚಿತ್ತ ನೆರವೇರಲ್ಲ, ನಿನ್ನಿಂದ ಮಾತ್ರ ಆಗಲ್ಲ. ನಿನ್ನಿಂದೆ ಪ್ರಾರ್ಥನೆ ಇದೆ, ಅದಕ್ಕೆ ಇವತ್ತವರೆಗೂ ನೀನು ಬದುಕಿದೀಯಾ, ನೀನ್ ನಡೀತಾ ಇದೀಯಾ, ಜೀವಿಸ್ತಾ ಇದೀಯಾ. ಅದನ್ನ ಮಾತ್ರ ಮರೆಯಕ್ ಹೋಗ್ಬೇಡ. ಯಾರು ಮಾಡಿಲ್ಲ ಅಂದ್ರೂ ಯೇಸು ಕ್ರಿಸ್ತನು ನಿನಗಾಗಿ ಮಧ್ಯಸ್ಥಿಕೆ ಮಾಡ್ತಾನೆ ಇದ್ದಾರೆ, ಕಣ್ಣೀರ್ ಹಾಕ್ತಾನೆ ಇದ್ದಾರೆ, ಗೋಳಾಡ್ತಾನೆ ಇದ್ದಾರೆ ತಂದೆ ಹತ್ರ. ಯಾಕಂದ್ರೆ ಗೊತ್ತಾ, ನಿನ್ನ ಆತ್ಮ ನಶಿಸೋಗ್ಬಾರ್ದು, ಪರಲೋಕಕ್ಕೆ ಹೋಗ್ಬೇಕು. ನೋಡೋಣ ನಾವು ಲೂಕನು ಬರೆದ ಪತ್ರಿಕೆ 16ನೇ ಅಧ್ಯಾಯ 19ರಿಂದ 31.
ಭೋಗಪುರುಷನು ಭಿಕ್ಷಗಾರನ ಇವರ ದೃಷ್ಟಾಂತ. ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖ ಸಂತೋಷ ಪಡುತ್ತಿದ್ದನು. ಅವನ ಮನೆ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷಗಾರನು ಬಿದ್ದುಕೊಂಡಿದ್ದನು. ಇವನು ಮೈತುಂಬ ಹುಣ್ಣೆದ್ದವನು. ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿದ್ದನು. ಇಷ್ಟು ಮಾತ್ರವಲ್ಲದೆ ನಾಯಿಗಳೂ ಸಹ ಬಂದು ಅವನ ಹುಣ್ಣುಗಳನ್ನು ನೆಕ್ಕುವವು. ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷಗಾರನು ಸತ್ತನು.
ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಆ ಐಶ್ವರ್ಯವಂತನು ಸಹ ಸತ್ತನು. ಅವನಿಗೆ ಉತ್ತರ ಕ್ರಿಯೆಗಳು ಆದವು. ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಹಾಮನನ್ನು ಇವನ ಎದೆಗೆ ಒರಗಿಕೊಂಡಿದ್ದ ಲಾಜರನನ್ನು ನೋಡಿ, ತಂದೆಯೇ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜರನನ್ನು ಕಳುಹಿಸು. ಅವನು ತನ್ನ ತುದಿ ಬೆರಳನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ, ಈ ಉರಿಯಲ್ಲಿ ಸಂಕಟ ಪಡುತ್ತೇನೆ ಎಂದು ಕೂಗಿ ಹೇಳಿದನು. ಆದರೆ ಅಬ್ರಹಾಮನು, ಕಂದ, ನೀನು ಆಶಿಸಿದ ಸುಖವನ್ನು ನಿನ್ನ ಜೀವಮಾನದಲ್ಲಿ ಹೊಂದಿದಿ. ಹಾಗೆಯೇ ಲಾಜರನು ಕಷ್ಟವನ್ನು ಹೊಂದಿದನು ಎಂಬುದನ್ನು ನೆನಪಿಗೆ ತಂದುಕೋ. ಈಗಲಾದರೂ ಇಲ್ಲಿ ಇವನಿಗೆ ಸಮಾಧಾನ, ಆದರೆ ನಿನಗೆ ಸಂಕಟ. ಇದು ಮಾತ್ರವಲ್ಲದೆ ನಮಗೂ ನಿಮಗೂ ನಡುವೆ ದೊಡ್ಡದೊಂದು ಡಂಗುರ ಸ್ಥಾಪಿಸಿದೆ. ಆದ ಕಾರಣ ಈ ಕಡೆಯಿಂದ ನಿಮ್ಮ ಬಳಿಗೆ ಹೋಗಬೇಕೆಂದಿರುವವರು ಹೋಗಲಾರರು ಮತ್ತು ಆ ಕಡೆಯಿಂದ ನಮ್ಮ ಬಳಿಗೆ ಯಾರು ದಾಟುವುದಕ್ಕಾಗದು ಅಂದನು. ಆಗ ಅವನು, ಅಪ್ಪ, ಹಾಗಾದರೆ ಲಾಜರನನ್ನು ನನ್ನ ತಂದೆಯ ಮನೆಗೆ ಕಳುಹಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನನಗೆ 5 ಮಂದಿ ಅಣ್ಣ ತಮ್ಮಂದಿರಿದ್ದಾರೆ. ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು. ಬಾರದಂತೆ ಅವನು ತಾನು ಕಂಡದ್ದನ್ನು ಅವರಿಗೆ ಚೆನ್ನಾಗಿ ಹೇಳಲಿ ಅಂದನು. ಆದರೆ ಅಬ್ರಹಾಮನು, ಮೋಶೆಯ ಧರ್ಮಶಾಸ್ತ್ರವು ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೆ, ಅವುಗಳನ್ನು ಕೇಳಲಿ ಅಂದನು. ಅವನು, ತಂದೆಯೇ ಅಬ್ರಹಾಮನೇ, ಹಾಗಲ್ಲ, ಸತ್ತವರ ಕಡೆಯಿಂದ ಒಬ್ಬನು ಅವನ ಬಳಿಗೆ ಹೋದರೆ ಅವರು ದೇವರ ಕಡೆಗೆ ತಿರುಗಿಕೊಳ್ಳುವರು ಅಂದನು. ಅಬ್ರಹಾಮನು ಅವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು.
ಭೋಗ ಪುರುಷನು ಒಂದು ರೋಗಿ ಇರುವಂತ, ಕುಷ್ಠರೋಗ ಇರುವಂತ ಒಂದು ವ್ಯಕ್ತಿ ಲಾಜರನು. ಈ ಎರಡು ವ್ಯಕ್ತಿಗಳನ್ನ ತಗೊಳ್ಳೋಣ. ಪ್ರತಿಯೊಬ್ರು ತಿಳ್ಕೊಳ್ಳುವಂಥದ್ದು ಏನು ಅಂದ್ರೆ, ದೇವ್ರು ಇಲ್ಲ. ಒಂದು ದೇವ್ರು ಇದ್ದಿದ್ರೆ ಯಾಕೆ ಈ ರೀತಿಯಲ್ಲಿ ಕಷ್ಟ? ಪ್ರತಿಯೊಂದು ಪ್ರಶ್ನೆಗಳು ಹಾಕೋತಾರೆ, ಪ್ರತಿಯೊಬ್ರು ಪ್ರಶ್ನೆಗಳು ಹಾಕೊಳ್ತಾರೆ. ದೇವ್ರು ಇಲ್ಲ, ದೇವ್ರಿದ್ರೆ ಈ ಕಷ್ಟ ಇರ್ತಾ ಇತ್ತಾ, ದೇವ್ರಿದ್ರೆ ಹಿಂಗೆ ಆಗ್ತಾ ಇತ್ತಾ, ನಾನ್ ನಂಬಲ್ಲ ದೇವ್ರ, ನಾನ್ ನಂಬಲ್ಲ, ದೇವ್ರಿಲ್ಲ, ನಾನೇನ್ ಮಾಡ್ತಾ ಇದೀನೋ ಅದೇ, ನಾನೇನ್ ದುಡಿತಾ ಇದೀನೋ ಅದೇ, ನಾನ್ ದುಡ್ದಿಲ್ಲ ಅಂದ್ರೆ ದೇವ್ರು ಕೊಟ್ಬಿಡ್ತಾನ, ನಾನು ಒಂದ್ ಮೂಲೆಯಲ್ಲಿ ಹಿಂಗೆ ಕುತ್ಕೊಂಡ್ಬಿಡ್ತೀನಿ, ಆವಾಗ ದುಡ್ಡೆಲ್ಲ ಬಂದ್ಬಿಡುತ್ತಾ, ಸಂಬಳ ಬಂದ್ಬಿಡುತ್ತಾ, ದೇವ್ರ ಭಯ ಇದ್ರೆ ಕೊಟ್ಬಿಡ್ಲಿ ನೋಡೋಣ. ಈ ತರ ದೇವ್ರ ಭಯ ಇಲ್ಲದೆ ಮಾತನಾಡುವಂತ ಕಪಿಗಳು ಅನೇಕರಿದ್ದಾರೆ. ಆ ಮಾತುಗಳನ್ನ ಅನುಸರಿಸ್ಕೊಂಡೇ ಅನೇಕರು ಹಿಂಬಾಲಿಸ್ತಾರೆ. ಏ, ಅವ್ನು ಚೆನ್ನಾಗಿಲ್ವಾ, ನಾನು ಚೆನ್ನಾಗಿದ್ದೀನಿ, ಅವಳು ನೋಡಿ ಹೆಂಗಿದಾಳೆ, ಅವನಿದ್ದಾಳೆ, ನಾನು ಇರ್ತೀನಿ. ಒಬ್ರು ನೋಡಿ ಒಬ್ರು ಕಲಿತಾ ಇದ್ದಾರೆ ಹೊರತು ದೇವ್ರು ನೋಡಿ ಕಲಿಯುವಂತ ವ್ಯಕ್ತಿಗಳು ಒಬ್ರು ಇಲ್ಲ. ಮನುಷ್ಯನ ಮನುಷ್ಯನ ನೋಡಿನೇ ಕಲಿತಾ ಇದ್ದಾನೆ ಹೊರತು ದೇವ್ರು ನೋಡಿ ಕಲಿಯುವಂತದಿಲ್ಲ. ಮತ್ತೆ ಬೇತಾಳ ಕಡೆಯಿಂದ ಕೇಳುವಂತದ್ದು, ಕಣಿ ಕೇಳುವಂತದ್ದು, ಭವಿಷ್ಯ ನೋಡುವಂತದ್ದು, ಇದೆಲ್ಲ ಪ್ರತಿಯೊಂದು ಮನುಷ್ಯ ಸೃಷ್ಟಿ ಮಾಡೋದೇ ಹೊರತು ಯಾವುದೇ ಕಾರಣಕ್ಕೂ ದೇವರು ಸೃಷ್ಟಿ ಮಾಡಿಲ್ಲ. ಆದ್ರೆ ದೇವರು ಸೃಷ್ಟಿ ಮಾಡಿರುವಂತದ್ದನ್ನ ಯಾರು ಅನುಸರಿಸ್ತಾ ಇಲ್ಲ.
ತಂದೆ ತಾಯಿನ ಗೌರವಿಸ್ಬೇಕು, ಕಳ್ತನ ಮಾಡಬಾರ್ದು, ಒಬ್ಬರ ಮೇಲೆ ಒಬ್ರು ಸುಳ್ಳು ಹೇಳ್ಬಾರ್ದು, ಬೇರೆಯವರ ವಸ್ತುನ ಇಷ್ಟಪಡಬಾರ್ದು, ನಾನಲ್ಲದೆ ಬೇರೆ ದೇವರನ್ನ ನೀನು ಆರಾಧಿಸಬಾರ್ದು, ಪೂಜಿಸಬಾರ್ದು, ಮನುಷ್ಯನ ಸೃಷ್ಟಿ ಮಾಡಿರುವಂತ ಯಾವುದನ್ನು ಪೂಜೆ ಮಾಡಬಾರ್ದು. ಪ್ರತಿಯೊಂದನ್ನ ದೇವರು ಹೇಳಿರುವಂತದ್ದು ಯಾವುದು? ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸ್ಬೇಕು. ಅದ್ಯಾವುದು ಮಾಡಲ್ಲ. ಎಲ್ಲ ವ್ಯರ್ಥವಾಗಿರುವಂತ ಕಾರ್ಯಗಳನ್ನೇ, ವ್ಯರ್ಥವಾಗಿರುವಂತದ್ದೇ. ಬಡವರು ಬೀದಿಯಲ್ಲಿ ಭಿಕ್ಷುಕರಿದ್ರೆ ಅವ್ರಿಗೆ 1 ರೂಪಾಯಿ ಕೊಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀವಿ. ಅವ್ನಿಗೇನಾಗುತ್ತೆ, ಗಟ್ಟು ಗಲ್ಲು ಮುಳ್ಳೋದು ಕೂತವನೆ, ಅವನ ಭಿಕ್ಷೆಗಾರನ ಹೋಗಿ ದುಡಿಯಕ್ಕಾಗಲ್ವಾ, ಅವ್ನಿಗೆ 10 ರೂಪಾಯಿ ಕೊಡ್ಬೇಕಾ? ಮಾತು ಹೆಂಗ್ ಬರುತ್ತೆ ನೋಡಿ. ಭಿಕ್ಷೆಗಾರನ ನೋಡಿದ ತಕ್ಷಣನೇ ಅವ್ನ್ ಗಟ್ಟಿ ಮುಟ್ಟೆ ಇದಾನಲ್ಲ, ಎಷ್ಟು ಚೆನ್ನಾಗಿದ್ದಾನೆ, ಅವ್ನ್ ಭಿಕ್ಷೆ ಬಿಡ್ತಾನೆ, ಅವ್ನ್ ಗಡ್ಡ ಬಿಟ್ಬಿಟ್ಟ ಅಷ್ಟೇ, ಅವನು ಹೋಗಿ ಕೆಲಸ ಮಾಡಿದ್ರೆ ಕೂಲಿ ಸಿಕ್ಕಲ್ವಾ, ಅವನಿಗೋಗಿ ಭಿಕ್ಷೆ ಕೊಡ್ಬೇಕಾ? ಅದೇ ವ್ಯರ್ಥವಾಗಿರುವಂತದ್ದು ಹೋದ್ರೆ 10 ಮೊಳ ಹೂವ ತಗೊಂಡ್ರೆ 10,000 ಕೊಡ್ತೀಯ, ಅದು ಒಂದು ದಿನ ಇಲ್ಲ 2 ದಿನ, ಮೂರನೇ ದಿನ ಬಾಡ ಹೋಗ್ಬಿಡುತ್ತೆ. 10,000 ವೇಸ್ಟು. ಅದೇ 10,000 ಆ ವ್ಯಕ್ತಿನ ಕರೆದು ಅವನನ್ನ ನೀಟ್ ಮಾಡಿ ಅವನಿಗೊಂದು ಒಳ್ಳೆ ವಸ್ತ್ರ ಹಾಕಿ ಅವನ ಹೊಟ್ಟೆ ತುಂಬಾ ತಿನ್ನಿಸಿ, ನಿನ್ಗೆ ಏನಾದ್ರೂ ಒಂದು ವ್ಯಾಪಾರ ಮಾಡಪ್ಪ ಅಂತ ಹೇಳ್ಬಿಟ್ಟು ಒಂದು ತರಕಾರಿ ಹಾಕೊಟ್ರೆ ಅವನ ಜೀವನ ಇರೋವರ್ಗುನು, ವಿಶಾಲು ನನ್ ಬಡತನವಾಗಿದ್ದೆ, ನನ್ ಭಿಕ್ಷೆ ಬಿಡ್ತಾ ಇದ್ದೆ, ಯಾರು ನನ್ನ ನೋಡಿಲ್ಲ, ವಿಶಾಲ್ ಬರ್ತಾ ಇದ್ದಂಗೆನೆ ನನ್ನ ನೋಡ್ಬಿಟ್ಟಾದ್ಮೇಲೆ, ಆಂಟಿ ನೀವ್ ಈ ತರ ಇರ್ಬೇಡಿ ಆಂಟಿ, ನೀವಿದ್ರೆ ಏನ್ ಚೆನ್ನಾಗಿರಲ್ಲ, ಬನ್ನಿ ಆಂಟಿ ಅಂತ ಕರ್ಕೊಂಡೋಗಿ, ಅವನ ಜೊತೆಲಿ ಒಬ್ಬ ಸ್ನೇಹಿತ ಇದ್ದ, ಇಬ್ರು ಕರ್ಕೊಂಡೋಗಿ ನನ್ಗೆ ಒಳ್ಳೆ ಡ್ರೆಸ್ ಕೊಡಿಸಿದ್ರು. ಆಮೇಲೆ ನನ್ಗೆ ತರಕಾರಿ ಹಾಕೊಟ್ರು. ನನ್ಗೆ ಇವಾಗ ಏನು ತೊಂದರೆ ಇಲ್ಲ, ತರಕಾರಿ ಮಾಡ್ಕೊಳ್ತಾ ಇದ್ದೀನಿ, ದುಡ್ಡು ಬರ್ತಾ ಇದೆ, ಮತ್ತೆ ಅದೇ ದುಡ್ಡು ತರಕಾರಿ ಹಾಕ್ತಾ ಇದ್ದೀನಿ, ದುಡ್ಡು ಬರ್ತಾ ಇದೆ, ನಾನು ಚೆನ್ನಾಗಿದ್ದೀನಿ, ಒಳ್ಳೆ ಆರೋಗ್ಯವಾಗಿದ್ದೀನಿ. ಆ ಮಗ ಎಲ್ಲೇ ಇದ್ರೇನು ಚೆನ್ನಾಗಿರ್ಲಿ, ದೇವರು ಅವನನ್ನ ಆಶೀರ್ವದಿಸ್ಲಿ. ಹೂವನ ಆಶೀರ್ವದಿಸಂತ ಯಾರನ್ನ ಹೇಳ್ತಾರ? ಮೂಢನಂಬಿಕೆಯ ಕಾರ್ಯಗಳನ್ನ ಸಂಪ್ರದಾಯಗಳಿಂದ ಮಾಡ್ಕೊಂಬರ್ತಾರೆ. ಇವಾಗ ದಸರಾ ನಡೀತು, ಎಷ್ಟು ಹೂವ, ಎಷ್ಟು ಲೈಟಿಂಗ್ಸು, ಎಷ್ಟು ಟ್ರಾಫಿಕ್, ಎಷ್ಟು ಸಂಭ್ರಮಗಳು, ಇದನ್ನೆಲ್ಲ ಬಡತನದಲ್ಲಿರುವಂತ ವ್ಯಕ್ತಿಗಳಿಗೆ ದಾನ ಮಾಡೋದಾದ್ರೆ ಅವರು ಶ್ರೇಯಸ್ಸಾಗಲ್ವಾ? ಅವ್ರು ಚೆನ್ನಾಗಿರಲ್ವಾ? ಯಾವುದಕ್ಕೆ ಮನುಷ್ಯ ಹೆಚ್ಚಾಗಿ ಖರ್ಚು ಮಾಡ್ತಾ ಇದ್ದಾನೆ? ಇವತ್ತು GST ಅಂತೆ, BST ಅಂತೆ, ಯಾವ್ದ್ಯಾವ್ದಕ್ಕೂ ಹಾಕಿ ದುಡ್ಡುಗಳನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ತಿನ್ನೋಂತ ಊಟಕ್ಕೆಲ್ಲ GSTಗಳು ಹಾಕೊಂಡು ಹೋಗ್ತಾ ಇದ್ದಾರೆ. ಮನುಷ್ಯ ಬದುಕ್ಬೇಕಾ ಸಾಯ್ಬೇಕಾ? ಇದು ಒಂದು ರಾಜಕೀಯನ? ಇದನ್ನ ಕೇಳೋರು ಯಾರು ಇಲ್ವಾ? ಇವತ್ತು ಊಟ ಮಾಡಿದ್ರೆ ಆಯುಸ್ಸು ಕಮ್ಮಿ ಆಗ್ತಾ ಇಲ್ಲ ಹೊರತು ಹೆಚ್ಚಾಗ್ತಾ ಇಲ್ಲ. ಮೊದಲು ಆಯುಸ್ಸು ಹೆಚ್ಚಾಗ್ತಾ ಇತ್ತು, ಒಳ್ಳೆ ಗಟ್ಟಿ ಮುಟ್ಟು ಇತ್ತು, 100 ವರ್ಷ ಬದುಕ್ತಾ ಇದ್ರು, 120 ವರ್ಷ ಬದುಕ್ತಾ ಇದ್ರು. ಇವತ್ತು 60 ವರ್ಷ ಬದುಕೋದು ತುಂಬಾ ಕಷ್ಟ ಆಗಿದೆ. ಸ್ವಲ್ಪ ಊಟ ಮಾಡಿದ್ರೆ ಮೈ ಊದ್ಕೊಳ್ಳುತ್ತೆ, ಹೊಟ್ಟೆ ಊದ್ಕೊಳ್ಳುತ್ತೆ. ಮಾತ್ರೆನೂ ಕಲ್ಮಶ ಇದೆ, ಊಟದಲ್ಲೂ ಕಲ್ಮಶ ಇದೆ. ಡಾಕ್ಟರ್ಗಳು ಬರೇ ದುಡ್ಡುಗೋಸ್ಕರನೇ ಹೆಚ್ಚಾಗಿ ದುಡಿಮೆ ಮಾಡ್ತಾ ಇದ್ದಾರೆ. ಏನ್ ಮಾಡಿದ್ರೆ ಹೆಚ್ಚಾಗಿ ದುಡ್ಡು ಬರುತ್ತೆ? ಸ್ವಲ್ಪ ತಲೆನೋವು ಅಂತ ಹೋದ್ರೆ ಸ್ಕ್ಯಾನಿಂಗ್ ಮಾಡ್ಬೇಕು, ಎಕ್ಸ್ಟ್ರಾ ತೆಗಿಬೇಕು. ಬಡತನ ಇರುವಂತ ವ್ಯಕ್ತಿಗಳು ಏನಾಗ್ತಾರೆ, ಮಧ್ಯಸ್ಥಿಯಲ್ಲಿ ಇರುವಂತ ವ್ಯಕ್ತಿಗಳು ಏನಾಗ್ತಾರೆ? ಯಾಕೆ ಇದೆಲ್ಲ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದೇನ ಮುಸುಕು ರೀತಿಯಲ್ಲಿ ನಡೀತಾ ಇದೆ, ಪ್ರಯೋಜನ ಇದೆಯಾ?
ಸರಿ, ಓಕೆ, ಒಪ್ಕೊಳ್ಳೋಣ. ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ವ್ಯರ್ಥವಾದ ಕಾರ್ಯಗಳು ಮಾಡ್ತಾ ಇದ್ದೀರಾ, ನಿನ್ ಮುಖಾಂತರವಾಗಿ ಏನು ಆದಾಯ ಅನ್ನೋದು ಇಲ್ಲ, ನಷ್ಟದ ಮೇಲೆ ನಷ್ಟ ಆಗ್ತಾ ಇದೆ, ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ, ಎಲ್ಲಾನು ಹೆಚ್ಚಾಗ್ತಾ ಇದೆ, ಯಾವುದೇ ರೀತಿಯಲ್ಲಿ ಬದುಕುವಂತ ಒಂದು ಸಹಾಯ ಇಲ್ಲ. ನಿನ್ನ ಶರೀರಕ್ಕೋಸ್ಕರ ನೀನ್ ಮಾಡ್ಕೊಳ್ತಾ ಇದೀಯ, ವೆರಿ ಗುಡ್. ಅಲ್ಲಿ ಒಂದು ಶ್ರೀಮಂತಿಕೆ ಬಂತು ಅಂತ ತಿಳ್ಕೊ. ಶ್ರೀಮಂತಿಕೆ ಬಂದಿರೋದ್ರಿಂದ ಚೆನ್ನಾಗಿ ತಿಂತಾ ಇದೀಯಾ, ಕುಡಿತಾ ಇದೀಯಾ, ಎಂಜಾಯ್ ಮಾಡ್ತಾ ಇದೀಯಾ, ಒಳ್ಳೆ ಬಟ್ಟೆ ಹಾಕೊಳ್ತಾ ಇದೀಯಾ, ಎಲ್ಲರ ಜೊತೆ ಸುತ್ತಾ ಇದೀಯಾ, ನಿನ್ನಿಂದ ಒಳ್ಳೇದಾಯ್ತೋ ಕೆಟ್ಟದಾಯ್ತೋ ಯಾವುದೂ ಗೊತ್ತಿಲ್ಲ. ವೆರಿ ಗುಡ್, ನಾನು ಒಪ್ಕೊಳ್ತೀನಿ, ಇರ್ಬೇಕು, ಹಾಗೆ ಇರ್ಬೇಕು. ಏನೋ ಮಾಡ್ಕೊಂಡ್ ಬಂದಿದ್ದು ಮಾಡ್ಕೊಂಡು ಹೋಗ್ತಾ ಇದೆಯಾ, ಸಂಪ್ರದಾಯಗಳನ್ನ ಮಾಡ್ಬೇಕು ಮಾಡ್ತಾ ಇದೆಯಾ, ಪೂಜೆ ಮಾಡ್ಬೇಕು ಮಾಡ್ತಾ ಇದೆಯಾ, ಒಬ್ರ ಹತ್ರ ನಿಂತ್ಕೊಬೇಕು ನಿಂತ್ಕೊಳ್ತಾ ಇದೆಯಾ, ಎಲ್ಲ ಮಾಡ್ತಾ ಇದೆಯಾ, ಕರೆಕ್ಟ್, ನಾನು ಒಪ್ಕೊಳ್ತೀನಿ. ಆದರೆ ನಿನ್ನಿಂದ ಒಂದು ಒಳ್ಳೆತನ ಅನ್ನೋದು ಎಲ್ಲಿ ಕಾರ್ಯ ಆಗ್ತಾ ಇದೆ? ಒಬ್ರು ಕಷ್ಟದಲ್ಲಿ ಇರ್ಬೇಕಾದ್ರೆ, ಒಬ್ರು ನೋವನ್ನ ಅನುಭವಿಸ್ತಾ ಇರ್ಬೇಕಾದ್ರೆ, ಅವ್ರು ಯಾವುದ್ರಿಂದ ಅನುಭವಿಸ್ತಾ ಇದ್ದಾರೆ, ಯಾವ ನೋವು ಇದೆ, ಅವ್ರಿಗೆ ನಾನು ಏನ್ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋ ಒಂದು ಅನುಭವ ಎಲ್ಲಿಂದ ಬಂತು? ಮನುಷ್ಯನಿಂದ ಮನುಷ್ಯನಿಂದ ಬಂತ? ಇಲ್ಲ, ದೇವ್ರು ಕೊಟ್ಟಿರುವಂತದ್ದು. ದೇವರೇ ಹೇಳಿದ್ದು, ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿ ಮಾಡು, ಅವ್ರಿಗೆ ನೀನ್ ಸಹಾಯ ಮಾಡು, ಬಟ್ಟೆ ಇಲ್ದಿದ್ದವ್ರಿಗೆ ಬಟ್ಟೆ ಕೊಡು, ಊಟ ಇಲ್ದಿದ್ದವ್ರಿಗೆ ಊಟ ಕೊಡು, ಕಷ್ಟದಲ್ಲಿ ನೀನ್ ಸಹಾಯ ಆಗು, ಅವ್ರು ಕಣ್ಣೀರ್ ಹಾಕುವಾಗ ಅವ್ರನ್ನ ಸಾಂತ್ವನ ಮಾಡು, ಅವ್ರು ದುಃಖದಲ್ಲಿ ಇರ್ಬೇಕಾದ್ರೆ ಅವ್ರನ್ನ ಸಂತೈಸು. ಇದು ತಂದೆ ಅದು ದೇವ್ರು ಹೇಳ್ಕೊಟ್ಟಿದ್ದಾರೆ ಹೊರತು ಮನುಷ್ಯ ಹೇಳ್ಕೊಟ್ಟಿಲ್ಲ. ಮನೆಯಲ್ಲಿ ಅಮ್ಮ ಅಳ್ತಾ ಇದ್ರೇನು, ಅಮ್ಮ ನನ್ಗೆ ಊಟ ಕೊಡಮ್ಮ, ಏ ಇವತ್ತು ತಲೆ ನೋವ್ತಾ ಇದೆ ತುಂಬಾ, ನನ್ ಕೈಯಲ್ಲಿ ಆಗಲ್ಲ ಕಣೋ, ತುಂಬಾ ನೋವಾಗ್ತಾ ಇದೆ ಅಂತಂದ್ರೆ, ಅಮ್ಮ ನಿನ್ಗೆ ಯಾವಾಗ ಇದ್ದಿದ್ದೆ ಅಮ್ಮ, ಫಸ್ಟ್ ನನ್ಗೆ ಊಟ ಕೊಡು. ಇದು ಮನೆ ಪರಿಸ್ಥಿತಿ. ನನ್ನ ಏಸಪ್ಪ ಅಂತ ಹೇಳಲ್ಲ, ಆದರಿಸುವಂತ ದೇವರು, ಸಂತೈಸಿ ನಡೆಸುವಂತ ದೇವರು, ನನ್ನ ಏಸಪ್ಪ ಕಷ್ಟದಲ್ಲಿ ಸಹಾಯಕನಾಗಿ ನಿಲ್ಲುವಂತ ದೇವರು. ಇವತ್ತು ಶ್ರೀಮಂತಿಕೆಯಾಗಿರುವಂತ ನೀನು ಯಾರಿಗೆ ಯಾವ ರೀತಿಯಲ್ಲಿ, ನಿನ್ನ ಹತ್ರ 1000 ರೂಪಾಯಿ ಇದೆ, 1 ಕೋಟಿ ಇದೆ, ಯಾರಿಗಾದ್ರೂ ಕೊಡೋದಿಕ್ಕೆ ಇಷ್ಟ ಆಗ್ತಾ ಇದೆಯಾ? 2 ಮನೆ, 3 ಮನೆ, ಕೈ ತುಂಬ ದುಡ್ಡು, ಮಕ್ಕಳಿಗೆ ಒಳ್ಳೆ ಜಾಬು, ಒಳ್ಳೆ ಕೆಲಸ ಎಲ್ಲ ಇದೆ, ಒಬ್ರು ಕೊಡೋದಕ್ಕೆ ಇಷ್ಟ ಆಗ್ತಾ ಇದೆಯಾ? ಸಭೆ ಕೊಡೋದಕ್ಕೆ ಇಷ್ಟ ಆಗ್ತಾ ಇದೆಯಾ? ಕಾಣಿಕೆ ಹಾಕೋದಕ್ಕೆ ಇಷ್ಟ ಆಗ್ತಾ ಇದೆಯಾ? ದಶಾಂಶ ಸರಿಯಾಗಿ ಕೊಡೋದಕ್ಕೆ ಇಷ್ಟ ಆಗ್ತಾ ಇದೆಯಾ? ಅದನ್ನ ಯೋಚನೆ ಮಾಡಿ ನೋಡೋಣ. ದಶಾಂಶದಲ್ಲೇ ನೀನ್ ಕಳ್ಳ, ನೀನ್ ಬರ್ತಾ ಇರೋದು 1 ಲಕ್ಷ, 1 ಲಕ್ಷಕ್ಕೆ ಎಷ್ಟು ಹಾಕ್ಬೇಕು? 10,000. ನೀನ್ ಹಾಕ್ತಾ ಇರೋದು ಎಷ್ಟು? 3,000, 4,000. ಎಸಪ್ಪ ಇಷ್ಟಪಡ್ತಾರ? ಕೆಲ್ಸಕ್ಕೆ ಹೋಗ್ತಾ ಇದ್ದೇನೋ, ಸಂಬಳ ಬಂದೇನೋ, ದಶಾಂಶ ಹಾಕೋದಕ್ಕೆ ಇಷ್ಟ ಇಲ್ಲ, ಹಾಕ್ತಾ ಇರೋದು ಸಾಕ್ ಬಿಡು, ನಮ್ಮಪ್ಪ ಲೆಕ್ಕ ಕೇಳಲ್ವಾ? ಅದ್ರೊಳಗಡೆ ಪ್ರಶ್ನೆ, ನನ್ಗೆ ಯಾಕಿಂತ ಕಷ್ಟ ಬರ್ಬೇಕು, ನನ್ಗೆ ಯಾಕಿಂತ ನೋವು ಬರ್ಬೇಕು, ನನ್ಗೆ ಯಾಕೆ ಈ ತರ ತೊಂದ್ರೆ? ದೇವ್ರ ಹತ್ರ ನೀನ್ ಸರಿಯಾಗಿರು. ನಮ್ಮಪ್ಪ ನನ್ನ ಕಳೆದೋದ್ರು, ನನ್ ಮನೆ ಬಿಟ್ಟು ಆಚೆ ಬಂದೆ, ಬದುಕಿಲ್ವಾ ನಾನು? ನನ್ನನ್ನ ದೇವ್ರು ನಡೆಸ್ತಾ ಇಲ್ವಾ? ಯಾರು ನನ್ನ ನಂಬ್ಕೊಂಡು ನನ್ ಮನೆ ಬಿಟ್ಟು ಬಂದ? ಯಾರಾದ್ರೂ ನನಗೆ ಸಹಾಯ ಆಗ್ತಾರೆ ಅಂತ ಅಂದ್ಬಿಟ್ಟು ನಾನು ನಂಬ್ಕೊಂಡು ಆಚೆ ಬಂದ? ಒಂದೇ ಮಾತು ದೇವ್ರು ಹೇಳಿದ್ರು, ನನ್ಗೋಸ್ಕರ ನೀನ್ ಜೀವಿಸ್ತೀಯ, ನಾನು ಒಂದ್ ಸಮಯ ಕೊಡ್ತೀನಿ, ನೀನ್ ಹೊರಗಡೆ ಬಾ. ಸಮಯ ಕೊಟ್ರು ನಾನು ಆಚೆ ಬಂದೆ. ಆಚೆ ಯಾರು ನೋಡ್ತಾರೋ ಯಾರು ನೋಡಲ್ವಾ ನನಗೆ ಗೊತ್ತಿಲ್ಲ, ಯಾರು ಪ್ರೀತಿ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಯಾರು ಆದರಣೆ ಮಾಡ್ತಾರೋ ಗೊತ್ತಿಲ್ಲ, ಯಾರು ಬಟ್ಟೆ ಕೊಡ್ತಾರೋ ಗೊತ್ತಿಲ್ಲ. ಒಂದೇ ಒಂದು ಜಾಕಿಂಗ್ ಡ್ರೆಸ್, ಒಂದು ಬಟ್ಟೆ ಇಲ್ಲ ನನ್ನ ಹತ್ರ, ಒಂದು ಒಡವೆ ಇಲ್ಲ, ಏನೂ ಇಲ್ಲ, ಸರ್ಟಿಫಿಕೇಟ್ ಇಲ್ಲ, ಏನೂ ಇಲ್ಲ. ಆಚೆ ಬಂದೆ. ಯಾವ ನಂಬಿಕೆ? ನನ್ನ ಯೇಸಪ್ಪನ ಮೇಲೆ ಇಟ್ಟಿರುವ ನಂಬಿಕೆ. ಆತ ನನ್ನನ್ನು ನೋಡೇ ನೋಡ್ತಾನೆ, ಕಾಯ್ದೆ ಕಾಯ್ತಾನೆ, ನನ್ನ ನಡೆಸೇ ನಡೆಸ್ತಾನೆ ಅನ್ನೋ ನಂಬಿಕೆ ನನ್ನ ಒಳಗಡೆ ಬಲವಾಗಿದ್ದ ಕಾರಣ ನನ್ನ ಯೇಸಪ್ಪ ನನ್ನನ್ನ ಕೈ ಬಿಟ್ಟಿಲ್ಲ.
ಅಲ್ಲೆಲೂಯ್ಯ. ಕೈ ಬಿಟ್ಟಿಲ್ಲ, ನನ್ನ ನಡ್ಸ್ಕೊಂಡ್ ಬಂದ್ರು. ಯಾರ ಮೇಲೆ ನಾನು ಆಧಾರ ಆದೆ? ನನ್ನ ತಂದೆ ಮೇಲೆ ನಾನು ಆಧಾರ ಆದೆ ಹೋದ ಹೊರತು ಮನುಷ್ಯನ ಮೇಲೆ ಅಲ್ಲ. ಯಾಕಪ್ಪ ನನ್ನನ್ನು ಬೀದಿ ಪಾಲ್ ಮಾಡ್ಬಿಟ್ಟೆ, ಬೀದಿಯಲ್ಲಿ ಸುತ್ತೋ ರೀತಿಯಲ್ಲಿ ಹಾಕ್ಬಿಟ್ಟಿದ್ಯಾ, ನನ್ ಕೆಲಸ ಮಾಡಕ್ಕೆ ಬರಲ್ವೇ, ನಮ್ಮಪ್ಪ ನೋಡಿದ್ರೆ ಹಂಗ್ ಬೆಳೆಸಿದ್ರು, ಇವಾಗ ನೋಡಿದ್ರೆ ಹೆಂಗಿದ್ದೀನಿ, ಬೀದಿಯಲ್ಲಿ ಕುತ್ಕೊಂಡಿದ್ದೀನಿ, ಫುಟ್ಪಾತ್ ಮೇಲೆ ಕುತ್ಕೊಂಡು ಅನ್ನ ತಿಂತಾ ಇದ್ದೀನಿ. ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹೊಟ್ಟೆ ಹಸಿತಾ ಇರ್ಬೇಕಾದ್ರೆ ಕಚ್ಚಿ ಬಿಸಾಕಿರೋ ಹಣ್ಣು ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅದ ಯಾರನ್ನ ನೋಡ್ತಾರೆ ಅಂತ ಹೇಳಿ ಕಾಲ್ನ ಎರಡು ತರ ಇಟ್ಟು ಕೆಳಗಡೆ ಕುತ್ಕೊಂಡು ಆ ಹಣ್ಣನ್ನ ಎತ್ಕೊಂಡು ಒರೆಸ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂತಾ ಇದ್ದೆ. ನಾನು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡ್ಬಿಟ್ಟು ಹೊಟ್ಟೆ ಹಸಿದ್ರೆ ಕೊಳೆ ಇದೆ, ಹೋಗಿ ಹೊಟ್ಟೆ ತುಂಬಾ ನೀರ್ ಕುಡಿತಾ ಇದ್ದೆ. ಮನಸ್ಸು ಹೇಳೋದು, ನಿಂಗೆ ಈ ಕಷ್ಟ ಬೇಕಾಗಿತ್ತಾ, ಏಸಪ್ಪನ್ನ ಬಿಟ್ಬಿಡು. 100 ಜನ ಹೇಳಿದ್ರು, ನನ್ ಜೊತೆಲಿರೋ ಫ್ರೆಂಡ್ಗಳೆಲ್ಲ ಹೇಳಿದ್ರು, ಬಿಟ್ಬಿಡು, ಆರಾಮಾಗಿರು, ಈ ಕಷ್ಟ ಏನಕ್ಕೆ ಅನುಭವಿಸ್ಬೇಕು, ಹೋಗು, ರಾಣಿ ತರ ಇರು, ನಿಮ್ಮ ಅಮ್ಮನ ಮನೇಲಿ ಇರು, ನಿಮ್ಮ ಅಪ್ಪನ ಮನೇಲಿ ಆರಾಮಾಗಿರು, ಹೋಗು ಹೋಗು. ಮನಸ್ಸು ಪೀಡಿಸ್ತಾನೆ ಇತ್ತು, ಹೋಗು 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 ಅಂತ. ಈ ಹಸುವು, ಈ ಹೋರಾಟ, ಬೀದಿಯಲ್ಲಿ ಮಲ್ಕೊಳ್ಳೋಂಥದ್ದು, ಬಸ್ ಸ್ಟ್ಯಾಂಡ್ ಅಲ್ಲಿ ಮಲ್ಕೊಳ್ತಾ ಇದ್ದೆ. ಈ ವಸ್ತ್ರ ನನ್ಗೆ ವಜ್ರ ಕವಚ ಆಗಿತ್ತು, ವಜ್ರ ಕವಚ. ಯಾರು ಮುಟ್ಟಕ್ಕೆ ಆಗದೆ ಇರೋ ರೀತಿಯಲ್ಲಿ ದೇವ್ರು ಕಾವು ಕೊಟ್ರು, ದೇವ್ರು ನನ್ನನ್ನು ನಡೆಸಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದೇವ್ರು ಇದ್ದಾನೆ, ಆತನಿಲ್ಲದೆ ಮನುಷ್ಯ ಬದುಕೋದಿಕ್ಕೆ ಆಗಲ್ಲ. ಒಂದು ಹೆಣ್ಣಾಗಿರುವಂತ ನನ್ನನ್ನ ನನ್ನ ಕರ್ತನು ರಕ್ಷಿಸಿ ಕಾಪಾಡಿಕೊಂಡು ಇವತ್ತು 10 ಜನಕ್ಕೆ ಒಂದು ಪ್ರಸಂಗ ಮಾಡೋ ರೀತಿಯಲ್ಲಿ ನನ್ನನ್ನ ನಿಲ್ಲಿಸಿದಾರೆ ಅಂತಂದ್ರೆ ಆತನ ಮೇಲೆ ಇಟ್ಟಿರುವ ನಂಬಿಕೆ, ಆತ ನನಗೆ ತೋರಿಸ್ತಾ ಇರುವಂತ ಪ್ರೀತಿ. ನಾನ್ ನಂಬಿಕೆ ಇಟ್ರೇನೆ ನನ್ನ ಏಸಪ್ಪ ನನ್ನ ಹೆಚ್ಚಾಗಿ ಪ್ರೀತಿ ಮಾಡಿ ನನಗೆ ಬೇಕಾಗಿರುವ ಅವಶ್ಯಕತೆಗಳನ್ನ ಒದಗಿಸ್ಕೊಡೋದು. ನಾನ್ ಪ್ರಶ್ನೆ ಹಾಕಿದ್ರೆ ಆತನು ನನಗೆ ಪ್ರಶ್ನೆ ರುಚಿಸಿ ನೋಡೋದಾದ್ರೆ, ಅನುಭವದಲ್ಲಿರೋದಾದ್ರೇನೆ ಏಸಪ್ಪನ ಪ್ರೀತಿ ಏನು ಅಂತ ಅರ್ಥ ಆಗೋದು. ಮತ್ತೊಬ್ರು ಹೇಳುವಾಗ ಅಲ್ಲ, ಮತ್ತೊಬ್ರು ಬಲವಂತ ಮಾಡುವಾಗ ಅಲ್ಲ, ರುಚಿಸ್ ನೋಡ್ಬೇಕು, ರುಚಿಸ್ ನೋಡ್ಬೇಕು. ಸುಮ್ನೆ ಬಾಯಲ್ಲೆಲ್ಲ ಹೇಳೋದು, ನಾನು ಏಸಪ್ಪನ ಪ್ರೀತಿ ಮಾಡ್ತೀನಿ, ನಾನು ಏಸಪ್ಪನ ಮಗು, ನನ್ನ ಏಸಪ್ಪ, ನನ್ನ ಏಸಪ್ಪ ಇಲ್ಲ ನಾನು ಬದುಕಲ್ಲ. ಬಾಯಲ್ಲೆಲ್ಲ ಹೇಳೋದು, ಕಾರ್ಯದಲ್ಲಿ ತೋರಿಸ್ಬೇಕು, ನಿನ್ನ ಕ್ರಿಯೆಗಳಲ್ಲಿ ತೋರಿಸ್ಬೇಕು. ಕಷ್ಟ, ದುಃಖ, ನೋವು, ನಲಿವು, ನಷ್ಟ, ಇಕ್ಕಟ್ಟು ಬರುವಾಗ್ಲೇನೆ ಏಸಪ್ಪನ ಪ್ರೀತಿ ಏನು, ಆ ಏಸಪ್ಪನ ಮೇಲೆ ಇಟ್ಟಿರುವಂತ ನಂಬಿಕೆ ಏನು ಅಂತ ತೋರಿಸೋದಕ್ಕೆ ಆ ಟೈಮಲ್ಲಿ ಅವಳು ಬೈದ್ಲು, ಅವಳು ಗುಣಗುಟ್ಟಿದ್ಲು, ಅವಳು ನನ್ನ ಚುಚ್ಚಿದ್ಲು, ಅವಳು ಹಂಗ ನೋಡಿದ್ಲು, ಇವಳು ಹಿಂಗ್ ನೋಡಿದ್ಲು, ನನ್ನ ಪ್ರೀತಿನೇ ಮಾಡ್ತಾ ಇಲ್ಲ, ಅವಳು ನನ್ಗೆ ಏನು ಇದ್ ಮಾಡ್ತಾ ಇಲ್ಲ, ನನ್ನ ಮನೇಲೆಲ್ಲ ತೊಂದ್ರೆ, ನನ್ನ ಮನೇಲೆಲ್ಲ ತೂತೆ, ಏನು ಕಷ್ಟನೇ ಅನ್ನೋದೇ ರೀತಿಯಲ್ಲಿ ಐತೆ ಹೊರತು ಯಾವುದೇ ಒಂದು ರೀತಿಯಲ್ಲಿ ಶ್ರೀಮಂತಿಕೆನೇ ಇಲ್ಲ, ಸಮಾಧಾನನೇ ಇಲ್ಲ, ಇದ್ದಂಗೇ ಇದ್ದೈತೆ, ಇದ್ದಂಗೇ ಇದ್ದೈತೆ, ಇದ್ದಂಗೇ ಇದ್ದೈತೆ. ನೀನ್ ಯಾವ ತರ ಗುಣಗುಟ್ಕೊಂಡು ಗುಣಗುಟ್ಕೊಂಡು ಟ್ರೈನ್ ಬಿಟ್ಕೊಂಡು ಹೋಗ್ತೀಯೋ ಅದೇ ರೀತಿಯಲ್ಲಿ ಟ್ರೈನ್ ಹಂಗೆ ಇರುತ್ತೆ ಹೊರತು ಯಾವುದೇ ರೀತಿಯಲ್ಲಿ ಬದಲಾಗಲ್ಲ, ಆಗಲ್ಲ. ನೀನ್ ಹೆಂಗ್ ಗುಣಗುಡ್ತಾ ಇರ್ತೀಯೋ, ಹೆಂಗೆ ಅಂತ ಓಡಿಸ್ತೀಯೋ ಅದೇ ರೀತಿಯಲ್ಲೇ ಇರುತ್ತೆ ಹೊರತು ಚೇಂಜ್ ಆಗಲ್ಲ. ನಿನ್ನ ಬಾಯಲ್ಲಿ ಜೀವ ಮರಣವನ್ನ ನನ್ನ ಕರ್ತನು ಕೊಟ್ಟಿದ್ದಾನೆ, ಆಶೀರ್ವಾದ ಶಾಪವನ್ನ ನಿನ್ನ ಬಾಯಲ್ಲಿ ಕೊಟ್ಟಿದ್ದಾನೆ. ಆಶೀರ್ವಾದ ನುಡಿ. ಇವತ್ತಿನ ನಾಳೆ ನಮ್ಮಪ್ಪ ನನ್ನನ್ನು ಉನ್ನತವಾಗಿ ನಿಲ್ಲಿಸ್ತಾರೆ, ನನ್ನನ್ನು ಆಶೀರ್ವದಿಸ್ತಾರೆ, ನನ್ನನ್ನು ಮೇಲೆತ್ತುತ್ತಾರೆ. ನಾನು ಕೊಡೋ ರೀತಿಯಲ್ಲೇ ನನ್ನ ಕರ್ತನ ಕೈ ಹಿಡಿದು ನಡೆಸ್ತಾನೆ ಹೊರತು ಯಾವುದೇ ರೀತಿಯಲ್ಲಿ ಕೈ ಬಿಡಲ್ಲ. ಮಾತು.